ಅರ್ಥಶಾಸ್ತ್ರ ವಿಷಯ ಅಂತಂದರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಡಿಫಿಕಲ್ಟ್ ಅನಿಸ್ಲಿಕ್ಕೆ ಮೇನ್ ಕಾರಣ ಏನು ಅಂತಂದ್ರೆ, ಅಲ್ಲಿರುವಂತಹ ಈ ಒಂದು ಮ್ಯಾಥಮೆಟಿಕ್ಸ್ ಫಾರ್ಮುಲಾ, ಸ್ಟ್ಯಾಟಿಸ್ಟಿಕ್ಸ್ ಕ್ಯಾಲ್ಕುಲೇಷನು, ಆಮೇಲೆ ಎಕನಾಮೆಟ್ರಿಕ್ಸ್ ಅನ್ನುವಂತಹ ಒಂದು ಡಿಫಿಕಲ್ಟ್ ಕಾನ್ಸೆಪ್ಟ್ ಆಗಿದೆ. ಸೊ ಈ ಕಾರಣದಿಂದಲೇ ಬಹಳ ವಿದ್ಯಾರ್ಥಿಗಳು ಪಿ ಯು ಸಿ ಲೆವೆಲ್ ಆಯಿತು ಮತ್ತು ಡಿಗ್ರಿ ಲೆವೆಲಲ್ಲಿ ಎಕನಾಮಿಕ್ಸ್ ಡಿಫಿಕಲ್ಟ್ ಇದೆ ಅಂಥೇಳಿ ಅದನ್ನು ಜಾಸ್ತಿ ಅವರು ಓದಲಿಕ್ಕೆ ಇಷ್ಟಪಡ್ತಿರಂಗಿಲ್ಲ. ಸೊ ಈ ಕಾರಣದಿಂದ ನಾವು ಎಕನಾಮಿಕ್ಸನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ಎಕನಾಮಿಕ್ಸಲ್ಲಿರುವಂತಹ ಸಿದ್ಧಾಂತಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಮತ್ತು ಸಿದ್ಧಾಂತಗಳನ್ನು ಅಪ್ಲೈ ಮಾಡಿದ ಮೇಲೆ ಅದರಿಂದ ಏನು ಬೆನಿಫಿಟ್ ಇದೆ, ಏನು ಔಟ್ಕಮ್ಸ್ ಇದೆ, ಸೊ ಅದನ್ನು ತಿಳ್ಕೊಳ್ಬೇಕಾಯ್ತಂದ್ರೆ ನಮಗೆ ಈ ಎಕನಾಮೆಟ್ರಿಕ್ಸು, ಮ್ಯಾಥಮೆಟಿಕ್ಸು ಮತ್ತು ಸ್ಟ್ಯಾಟಿಸ್ಟಿಕ್ಸ್ದು ನಾಲೆಜ ಇರಲೇಬೇಕಾಗತ್ತೆ. ಆವಾಗ ಮಾತ್ರ ನಾವು ಎಕನಾಮಿಕ್ಸ್ ಸಬ್ಜೆಕ್ಟನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಈಗ ಕೆಸೆಟ್ ಮತ್ತು ನೆಟ್ ಪರೀಕ್ಷೆಗಳಲ್ಲಿ ನಮಗೆ ಈ ಮೂರು ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂಗೆ, ಅಂದರೆ ಎಕನಾಮಿಕ್ಸ್ ಅನ್ನೋದು ಮೇಯ್ನ್ ಇರೋದೇನು ಮೈಕ್ರೋ ಎಕನಾಮಿಕ್ಸು ಮತ್ತು ಮ್ಯಾಕ್ರೋ ಎಕನಾಮಿಕ್ಸು. ಆದರೆ ಅವೆಲ್ಲವುಗಳನ್ನು ಕಲಿಬೇಕಾತಂದ್ರೆ ನಮಗೆ ಹೆಲ್ಪ್ ಆಗೋದು ಯಾವುದು ಅಂತಂದ್ರೆ ಈ ಮೂರು ಸಬ್ಜೆಕ್ಟ್ಗಳು. ಸೊ ಹೀಗಾಗಿ ಇವುಗಳನ್ನು ಅರ್ಥ ಮಾಡ್ಕೊಳ್ಬೇಕಾತಂದ್ರೆ ನಮ್ಗೆ ಕೆಲವೊಂದು ಬೇಸಿಕ್ ಐಡಿಯಾಸ್ಗಳು ಇರಬೇಕಾಗತ್ತೆ. ಎಕನಾಮಿಕ್ಸ್ is for thinkers ಅಂತ ಕರಿತೀವಿ ನಾವು. ಅಂತಂದ್ರೆ ಯಾರಿಗೆ ಯೋಚನಾ ಶಕ್ತಿ ಇದೆ ಅವರಿಗೆ ಎಕನಾಮಿಕ್ಸ್ ಬಹಳನ ಈಸಿ ಅನಿಸುತ್ತೆ ಮತ್ತು ಬೇಗನೆ ಅರ್ಥ ಕೂಡ ಆಗತ್ತೆ. ಸೊ ಆ ಕಾರಣದಿಂದ ಇಲ್ಲಿ ಇಂಟರ್ಯಾಕ್ಟಿವ್ ಎಕನಾಮಿಕ್ಸ್ ಅಂತಂದರೆ ಮತ್ತೇನು ಅಲ್ಲ, ಸಂಬಂಧಗಳನ್ನು ಸೂಚಿಸುವಂಥದ್ದು. ಓಕೆನಾ? ಸೊ ಒಂದು ಚಲಕದೊಂದಿಗೆ ಮತ್ತೊಂದು ಚಲಕದ ಒಂದು ಪರಿಣಾಮಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂಥದ್ದು. ಸೊ ಹೀಗೆ ನಾವು ಇದನ್ನು ಈ ರೀತಿಯಾಗಿ ಇಂಟರ್ಯಾಕ್ಟಿವ್ ಎಕನಾಮಿಕ್ಸ್ ಅಂತ ನಾವು ಕನ್ಸಿಡರ್ ಮಾಡಿನೇ ಅದರೊಳಗಿರುವಂತಹ ಈ ಸಬ್ಜೆಕ್ಟ್ಗಳನ್ನು ನಾವು ಫೋಕಸ್ ಮಾಡ್ತೀವಿ. ಆದರೆ ಕೆಸೆಟ್ ಮತ್ತು ನೆಟ್ ಎಕ್ಸಾಮ್ಗಳಲ್ಲಿ ನಮಗೆ ಇವು ಸಪ್ರೇಟಾಗಿನ ಸ್ಟಡಿ ಮಾಡ್ತೀವಿ. ಅಂತಂದರೆ statistics for economics, mathematics for economics and econometrics ಅಂತೇಳಿ. ಸೊ ಇವುಗಳ ನಡುವೆ ಏನು ಡಿಫ್ರೆನ್ಸ್ ಇದೆ ಅನ್ನೋದು ನೆಕ್ಸ್ಟ್ ನೋಡೋಣ. ಅದಕ್ಕಿಂತ ಪೂರ್ವದಲ್ಲಿ ನಮಗೆ ಬೇಸಿಕ್ ಐಡಿಯಾಸ್ ಅನ್ನೋದು ಇರಲೇಬೇಕಾಗತ್ತೆ. ಬೇಸಿಕ್ ಐಡಿಯಾಸ್ ಅಂದರೆ ಹೇಗೆ? ಈಗ ಫಾರ್ ಎಕ್ಸಾಂಪಲ್, ಒಂದು ಸರಕಿನ ಬೇಡಿಕೆ ಮತ್ತು ಬೆಲೆ ಎರಡು ಯಾವಾಗಲೂ ಕೂಡ ವಿರುದ್ಧವಾಗಿ ಸಂಬಂಧವನ್ನು ಹೊಂದಿರ್ತಾವೆ. ಈಗ ಫಾರ್ ಎಕ್ಸಾಂಪಲ್, ಬೆಲೆ ಕಡಿಮೆಯಾದಾಗ ಸರಕಿನ ಬೇಡಿಕೆ ಹೆಚ್ಚಳವಾಗುತ್ತದೆ. ಇದು ಒಂದು ರೀತಿ ರಿಲೇಷನ್ಶಿಪ್ ಇದೆ. ಇನ್ನೊಂದು ಕಡೆ ಬೆಲೆ ಹೆಚ್ಚಳವಾದಾಗ ಪೂರೈಕೆ ಹೆಚ್ಚಾಗುತ್ತೆ. ಲಿನಿಯರ್ ಸಂಬಂಧ ಇದೆ. ಈ ಸಂಬಂಧವನ್ನು ನಾವು ಏನು ಮಾಡ್ತೀವಿ ಅಂದ್ರೆ ಅರ್ಥ ಮಾಡ್ಕೊಳ್ತೀವಿ. There is a direction, ಓಕೆನಾ? ಯಾವ ರೀತಿ ಡೈರೆಕ್ಷನ್ ಇದೆ ಎರಡು ಚಲಕಗಳ ನಡುವೆ ಅಂತ. ಮೊದಲು ಚಲಕ ಅಂದ್ರೆ ಗೊತ್ತಾಗಬೇಕಲ್ಲ. ಸೊ ಭಾಳ ಭಾಳ ವಿದ್ಯಾರ್ಥಿಗಳಿಗೆ ಚಲಕ ಅಂದ್ರೆ ಗೊತ್ತಾಗಂಗಿಲ್ಲ. ಚಲಕ ಇಂಗ್ಲೀಷ್ ಒಳಗೆ ವೇರಿಯೇಬಲ್ ಅಂತ ಕರಿತೀವಿ ನಾವು. ಸೊ ಚಲಕ ಅಂತಂದರೆ ಅದು ಬದಲಾವಣೆ ಆಗುತ್ತಿರುವಂತಹ ವಿಷಯ. ಫಾರ್ ಎಕ್ಸಾಂಪಲ್ನ ಸರಕಿನ ಬೆಲೆ ಯಾವಾಗಲೂ ಕೂಡ ಚೇಂಜ್ ಆಗ್ತಾ ಇರುತ್ತೆ.
ಆಮೇಲೆ ಅದರ ಬೇಡಿಕೆ ಯಾವಾಗಲೂ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಬೆಲೆ ಮತ್ತು ಬೇಡಿಕೆ ನಾವು ಚಲಕಗಳಂತ ಕರಿತೀವಿ. ಹಾಗೆ ಆದಾಯ ಆಗಿರ್ಬೋದು, ವೆಚ್ಚ ಆಗಿರ್ಬೋದು, ಅನುಭೋಗ ಆಗಿರ್ಬೋದು, ಉತ್ಪಾದನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಯಾವಾಗಲೂ ಕೂಡ ಒಂದೇ ಥರ ಇರೋಂಗಿಲ್ಲ, ಹೆಚ್ಚು ಕಡಿಮೆ ಆಗ್ತಾ ಇರ್ತವೆ. ಹಾಗಾಗಿ ಹಿಂಗೇನು ಬದಲಾವಣೆ ಹೊಂತಿರ್ತಾವಲ್ಲ, ಅವಕ್ಕೆಲ್ಲವಕ್ಕೂ ಕೂಡ ಏನಂತ ಕರಿಬೇಕು? ಚಲಕಗಳು ಅಂತ ಕರಿಬೇಕು ಕನ್ನಡ ಕನ್ನಡದಲ್ಲಿ, ಓಕೆನಾ? ಅಥವಾ ಅಸ್ಥಿರಾಂಕಗಳು ಅಂತೇಳಿ ಕನ್ನಡದಲ್ಲಿ ಕೂಡ ಕೆಲವೊಂದು ಶಬ್ದಗಳನ್ನ ಬಳಕೆ ಮಾಡ್ತಾರೆ. ಆದರೆ ಇಂಗ್ಲೀಷಲ್ಲಿ ಮಾತ್ರ ಏನು ಕರೀತಾರೆ ಅಂದರೆ ವೇರಿಯೇಬಲ್ಸ್ ಅಂತಲೇ ಕರೀತಿರ್ತಾರೆ. ಸೊ ಹಾಗಾಗಿ ಸೊ ಈಗ ಈ ಎರಡು ನಡುವಿನ ಸಂಬಂಧ ಹೇಗಿದೆ? ಓಕೆ, ಈ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ? ಒಂದು ಸರಕಿನ ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಾಯಿತು ಅಂತ ನಾವು ಒಂದು ಕಡೆ ಡೈರೆಕ್ಷನ್ ಅಷ್ಟೇ ಹೇಳಿದ್ವಿ ಈಗ. ಆದರೆ ಅದು ಎಷ್ಟು ಪ್ರಮಾಣದಲ್ಲಿ ಹೆಚ್ಚಾಗತ್ತೆ ಅನ್ನೋದು ಹೇಳ್ತಾ ಇಲ್ಲ. ಸರಕಿನ ಬೆಲೆ ಕಡಿಮೆ ಆದಮೇಲೆ ಬೇಡಿಕೆ ಎಷ್ಟು ಪ್ರಮಾಣದಲ್ಲಿ ಹೆಚ್ಚಾಗ್ತದೆ ಅಂತ ಹೇಳಬೇಕಾಯ್ತಂದ್ರೆ ನಮಗೇನು ಬೇಕಾಗತ್ತೆ? ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಬೇಕಾಗತ್ತೆ. ಆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಬೇಕಾತಂದ್ರೆ ನಮಗೆ ಮ್ಯಾಥಮೆಟಿಕಲ್ ಫಾರ್ಮುಲಾ ಬೇಕೇ ಬೇಕಾಗತ್ತೆ ಮತ್ತು ಸ್ಟ್ಯಾಟಿಸ್ಟಿಕಲ್ ಡೇಟಾ ಅಂತೂ ಗೊತ್ತಿರಲೇಬೇಕಾಗತ್ತೆ. ಅದ್ರ ಜೊತೆಗೆ ಎಕನಾಮೆಟ್ರಿಕ್ಸ್ ಫಾರ್ಮುಲಾಗಳನ್ನು ಯೂಸ್ ಮಾಡ್ತೀವಿ ಅಂತ ಅರ್ಥ. ಸೊ ಹೀಗಾಗಿ ಈ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಬೇಕಾದ್ರೂ ಕೂಡ ನಮಗೆ ಅಲ್ಲೊಂದು ಫಾರ್ಮುಲಾ ಯೂಸ್ ಮಾಡ್ತೀವಿ. ಹಾಗಿದ್ಮೇಲೆ ಈಗ ಫಾರ್ ಎಕ್ಸಾಂಪಲ್ ಕನ್ಸಂಪ್ಷನ್ ಫಂಕ್ಷನ್ ಅಂತೇಳಿ ನಮಗೆಲ್ಲ ಗೊತ್ತಿದೆ, ಅನುಭೋಗದ ಬಿಂಬಕ ಅಂತೇಳಿ. So C is equal to C plus C Y ಅಂತ ಕರಿತೀವಿ. ಇದು ಎಕನಾಮಿಕ್ಸೇ ಹೌದು, ಇಲ್ಲಂತಲ್ಲ. ಎಕನಾಮಿಕ್ಸಲ್ಲಿ ಸಿ ಅಂದರೆ ಅನುಭೋಗ, ಆಮೇಲೆ ಸಿ ಬಾರ್ ಅಂತ ಕರಿತೀವಿ ಅದಕ್ಕೆ ನಾವು. ಸಿ ಬಾರ್ ಅಂದರೆ ಏನಿದೆ, ಸ್ವಾಯತ್ತ ಅನುಭೋಗ ಅಂತ ಕರಿತೀವಿ. ಸಿ ವಾಯ್ ಅಂದ್ರೆ ಪ್ರೇರಿತ ಅನುಭೋಗ ಅಂತ ಕರಿತೀವಿ. ಇದೆಲ್ಲ ಅನುಭೋಗದ ಬಿಂಬಕ್ಕಲೇ ಬರುವಂಥದ್ದು. ಬಟ್ ಇದು ಎಕನಾಮಿಕ್ಸು ಜೊತೆಗೆ ಮ್ಯಾಥಮೆಟಿಕಲ್ ಫಾರ್ಮುಲಾ ಇದೆ, ಓಕೆನಾ? ಮ್ಯಾಥಮೆಟಿಕ್ ಫಾರ್ಮುಲಾ ಇದೆ. ನೆಕ್ಸ್ಟು ಸ್ಟ್ಯಾಟಿಸ್ಟಿಕಲ್ ಇನ್ಫಾರ್ಮೇಷನ್ ಇದು ಒಳಗೊಳ್ಳುತ್ತೆ. ಫಾರ್ ಎಕ್ಸಾಂಪಲ್ ಸಿ ಅಂದರೆ ಏನು, ಅದೆಷ್ಟಿದೆ. For example C bar is equal to ಅಂದರೆ ಸ್ವಾಯತ್ತ ಅನುಭೋಗ ನೂರಿದೆ ಅಂತಂದ್ರೆ ಈ ನೂರು ಅನ್ನೋದು ಎಲ್ಲಿ ಬಂತು ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ರಿಲೇಟೆಡ್ ಆಯಿತು. ಸೊ ಇದನ್ನು ಒಟ್ಟಾರೆ ಕೂಡಿಸಿ ಈ ರೀತಿಯಾಗಿ ಇಕ್ವೇಷನ್ ತಯಾರು ಮಾಡಬೇಕಾದ್ರೆ ಎಕನಾಮೆಟ್ರಿಕ್ಸ್ ಅನ್ನುವಂತಹ ಮಾಡೆಲ್ ಕ್ರಿಯೇಷನ್ ಬೇಕಾಗತ್ತೆ. ಸೊ ಅದನ್ನು ಕ್ರಿಯೇಟ್ ಮಾಡಿಕೊಂಡೆ ಎಕನಾಮಿಕ್ಸನ್ನು ಎಕ್ಸಾಕ್ಟಾಗಿ ಹೇಳ್ತೀವಿ. ಈಗೇನಾಗುತ್ತಂದ್ರೆ ನಾವು ಏನಿಂದ ವಿವರಣಾತ್ಮಕವಾಗಿ ಬರೆಯೋ ಅವಶ್ಯಕತೆ ಇಲ್ಲ. ಓನ್ಲಿ ಇಂಥ ಒಂದು ಇಕ್ವೇಷನ್ ಕೊಟ್ಬಿಟ್ರೆ ಸಾಕು, ಎಕನಾಮಿಕ್ಸಲ್ಲಿ ಇದರೊಂದು ಮೀನಿಂಗ್ ಇದೆ, ಆ ಮೀನಿಂಗ್ ನಮಗೆ ಎಕ್ಸಾಕ್ಟಾಗಿ ಬೇಗನೆ ಗೊತ್ತಾಗತ್ತೆ. ಅಂದರೆ ಸರಳ ಮಾಡ್ಕೊಳ್ಳೋದು ಅಂತ ಅರ್ಥ. ಆದರೆ ಬಹಳ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಏನು ಅಂದರೆ, ಇದನ್ನು ನಾವು ಹೇಳಬಹುದು ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಳವಾಗುತ್ತದೆ ಅಂಥೇಳಿ, ಮತ್ತು ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋದು ಕೂಡ ನಾವು ಹಾಗೆ ಬರಿಬಹುದಲ್ಲ ಅಂತ ನೀವು ಅಂದ್ಕೊಳ್ಬೋದು, ಅಥವಾ ಎಕನಾಮಿಕ್ಸ್ ಸ್ಟೂಡೆಂಟ್ಸ್ ಹಂಗೆ ಥಿಂಕ್ ಮಾಡ್ಬೋದು. ಆದರೆ ಅದನ್ನು ಫಾರ್ಮುಲಾಗಳನ್ನು ಯೂಸ್ ಮಾಡಿ ಬಳಕೆ ಮಾಡೋದ್ರಿಂದ ಇನ್ನೂ ಬಹಳ ಸಿಸ್ಟಮೆಟಿಕ್ ಆಗತ್ತೆ. ವಿತಿನ್ ಶಾರ್ಟ್ ಏನು ವರ್ಡ್ಸ್ಗಳಲ್ಲಿ ಅಥವಾ ಶಾರ್ಟ್ ಇರುವಂತಹ ಒಂದು ಫಾರ್ಮುಲಾದಲ್ಲಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಓಕೆನಾ? ಸೊ ಅಂಥ ಶಾರ್ಟ್ಕಟ್ ಮೆಥಡ್ಸ್ಗಳನ್ನು ತಿಳಿಸ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂಥದ್ದೇ ಈ ಮ್ಯಾಥಮೆಟಿಕ್ಸು ಮತ್ತು ಸ್ಟ್ಯಾಟಿಸ್ಟಿಕ್ಸು ಮತ್ತು ಎಕನಾಮೆಟ್ರಿಕ್ಸ್. ಬಟ್ ಇನ್ನೂ ಒಂದು ವಿಚಾರ ಇದೆ, ಸ್ಟ್ಯಾಟಿಸ್ಟಿಕ್ಸನ್ನು ಎಲ್ಲವನ್ನೂ ಕಲಿಬೇಕಂತೇನಿಲ್ಲ. ಅದರೊಳಗಡೆ ಎಕನಾಮಿಕ್ಸ್ ರಿಲೇಟೆಡ್ ಇರುವಂಥದ್ದು, ಎಕನಾಮಿಕ್ಸಲ್ಲಿರುವಂತಹ ಈ ಆರ್ಥಿಕ ಛಲ ಪರಿಮಾಣಗಳನ್ನು ಅಧ್ಯಯನ ಮಾಡಲಿಕ್ಕೆ ಬೇಕಾಗಿರುವಂಥದ್ದನ್ನು ಕಲೀಲಿಕ್ಕೆ, ಅದ್ ಅಧ್ಯಯನ ಮಾಡಲಿಕ್ಕೆ ಬೇಕಾಗಿರುವಂತಹ ಈ ಕ್ಯಾಲ್ಕುಲೇಷನ್ಗಳನ್ನ ಕಲಿಬೇಕಷ್ಟೆ, ಅದು ಇಂಪಾರ್ಟೆಂಟ್. ಹಾಗೆಯೇ ನಾವು ಮ್ಯಾಥಮೆಟಿಕ್ಸ್ ಎಲ್ಲ ಕಲಿಯೋಕ್ಕಾಗಂಗಿಲ್ಲ, ಆದರೆ ನಮ್ಮ ಆರ್ಥಿಕ ಸಿದ್ಧಾಂತಗಳಲ್ಲಿರುವಂತಹ ಚಲಕಗಳ ನಡುವಿನ ಸಂಬಂಧಗಳನ್ನು, ಅವುಗಳ ಪರಿಣಾಮವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ಎಷ್ಟು ಬೇಕಲ್ಲ ಅಷ್ಟಾದರೂ ಮ್ಯಾಥಮೆಟಿಕ್ಸನ್ನು ಕಲಿಬೇಕಾಗತ್ತೆ. ಇದು ವೆರಿ ಇಂಪಾರ್ಟೆಂಟ್. ಇನ್ನೆರಡೂ ಸಬ್ಜೆಕ್ಟ್ ಕೂಡ್ಕೊಂಡೆ ಯಾವುದಾಗಿರುತ್ತೆ? ಎಕನಾಮೆಟ್ರಿಕ್ಸ್ ಆಗಿರುತ್ತೆ. ಸೊ ಅದು ನೆಕ್ಸ್ಟ್ ನೋಡೋಣ. ಈಗ ನಾವು ಆಗಲೇ ಲಾಸ್ಟ್ ಸ್ಲೈಡಲ್ಲಿ ಡಿಸ್ಕಷನ್ ಮಾಡಿದ್ದಕ್ಕೆ ಮತ್ತು ಈ ಒಂದು ಏನು ಚಿತ್ರವನ್ನು ನೋಡಿದರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ ಏನಿದು ಆ್ಯಕ್ಚುಲಿ ಡಿಫ್ರೆನ್ಸ್ ಏನಿದೆ. ಸೊ ಈಗ ಎಕನಾಮೆಟ್ರಿಕ್ಸ್ ಅಂತ ಕರಿತೀವಿ, ಒಂದು ಕಡೆ ಸ್ಟ್ಯಾಟಿಸ್ಟಿಕ್ಸ್ ಅಂತ ಕರಿತೀವಿ, ಒಂದು ಕಡೆ ಮ್ಯಾಥಮೆಟಿಕ್ಸ್ ಕರಿತೀವಿ, ಏನು ಬೇರೆ ಬೇರೆನಾ ಅಥವಾ ಒಂದೇನಾ ಅಂತ ಕನ್ಫ್ಯೂಷನ್ ಇರುತ್ತೆ. ಆ ಕನ್ಫ್ಯೂಷನ್ ಕ್ಲಿಯರ್ ಮಾಡುವಂಥದ್ದು ಈ ಚಿತ್ರ ಇದೆ. ಜಸ್ಟ್ ನೀವು ನೋಡ್ಬೋದು. ಇಲ್ಲಿ ಇದನ್ನು ಎಕನಾಮಿಕ್ಸ್ ಅಂತ ಕರೆಯೋಣ, ಇದನ್ನು ಮ್ಯಾಥಮೆಟಿಕ್ಸ್ ಅಂತ ಕರೆಯೋಣ, ಇದನ್ನು ಸ್ಟ್ಯಾಟಿಸ್ಟಿಕ್ಸ್. ಅಂದರೆ ಮೂರು ಸಬ್ಜೆಕ್ಟ್ಗಳದಾವೆ. ಈಗ ಈ ಮೂರು ಸಬ್ಜೆಕ್ಟ್ಗಳನ್ನು ಒಂದಿಗೆ ಒಂದಕ್ಕೊಂದು ಮಿಕ್ಸ್ ಮಾಡಿ ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನ ಹೆಸರಿಂದ ಇಲ್ಲಿ ಕರೆಯಕತ್ತೀವಿ. ಓಕೆನಾ? ನಮ್ಗೆ ಕ್ಲಿಯರ್ ಈ ಸೈಡ್ ಕೊಟ್ಟಿದ್ದೀನಿ. ಸೊ ನೋಡಿ, ಫಸ್ಟಿಗೆ ಇದು ಮಾರ್ಕ್ ಇಲ್ಲೇ ಆಗಿದೆ ನೋಡಿ, ಈ ಮಾರ್ಕ್ ಈ ಕಡೆ ತೋರಿಸಿದ್ದೆ. ಅಂದರೆ ಎಕನಾಮಿಕ್ಸು ಪ್ಲಸ್ ಮ್ಯಾಥಮೆಟಿಕ್ಸು, ಇದಕ್ಕೇನು ಕರಿತೀವಿ? ಮ್ಯಾಥಮೆಟಿಕಲ್ ಎಕನಾಮಿಕ್ಸ್ ಅಂತ ಕರಿತೀವಿ. ಹೆಸರು ಹೆಂಗಿದೆ, ಆದರೆ ಎಕನಾಮಿಕ್ ಥಿಯರಿಗಳಿರ್ತಾವ ಮತ್ತು ಮ್ಯಾಥಮೆಟಿಕ್ಸ್ದ ಫಾರ್ಮುಲಾಗಳಿರ್ತಾವ. ಅವೆಲ್ಲವನ್ನು ಕೂಡಿಸಿದ್ರೆ ಅವನ್ನೆಲ್ಲ ಸ್ಟಡಿ ಮಾಡೋದಕ್ಕೆ ಏನು ಕರಿತೀವಿ? Mathematical economics. ಅದೇ ಥರ economics plus statistics, economic statistics ಅನ್ಬೋದು ಅಥವಾ ಸ್ಟ್ಯಾಟಿಸ್ಟಿಕಲ್ ಎಕನಾಮಿಕ್ಸ್ ಅಂತ ಕೂಡ ಕರಿತೀವಿ, ಹಿಂಗೂ ಕೂಡ ಕರಿಬೋದು. ಇದು ಎರಡು ಅಂದರೆ ಎರಡು ಎರಡು ಕಾಂಬಿನೇಷನ್ ಆಗ್ತಾವಂತಾಯಿತು. ಈ ನೆಕ್ಸ್ಟು ಈ ಕಡೆ ಸ್ಟ್ಯಾಟಿಸ್ಟಿಕ್ಸು ಪ್ಲಸ್ ಮ್ಯಾಥಮೆಟಿಕ್ಸು, ಇದಕ್ಕೇನು ಮಾಡ್ತೀವಿ? ಮ್ಯಾಥಮೆಟಿಕಲ್ ಸ್ಟ್ಯಾಟಿಸ್ಟಿಕ್ಸ್ ಅಂತ ಕರಿತೀವಿ ನೋಡಿ, ಹೆಸರು ಹಿಂಗಿದೆ. ಅಂದರೆ ಎರಡೂ ಸಬ್ಜೆಕ್ಟ್ ಕೂಡಿನೇ ಇರ್ತಾವ ಅಂತೇಳಿ. ಸೊ ಅದಕ್ಕೆ ಹೇಗೆ ಅಂದರೆ ನೆಕ್ಸ್ಟ್ ಹೇಳ್ತೀನಿ ನಾನು, ಕೆಲವೊಂದು ಎಕ್ಸಾಂಪಲ್ಸ್ ನಿಮಗೆ ಕೊಡ್ತೀವಿ ಆಮೇಲೆ. ಸೊ ಬಟ್ ಇವಾಗ ಮತ್ತೆ ಕ್ಲಾರಿ ಕ್ಲಾರಿಫಿಕೇಷನ್ ಏನು ಅಂತಾರೆ, ಈ ಮೂರು ಸಬ್ಜೆಕ್ಟ್ ಕ್ಲಿಯರ್ ಆಯಿತು. ಮ್ಯಾಥಮೆಟಿಕ್ಸ್ ಎಕನಾಮಿಕ್ಸ್ ಅಂದ್ರೆ ಹೆಂಗಿರುತ್ತೆ, ಎಕನಾಮಿಕ್ಸು ಸಾರಿ ಎಕ ಮ್ಯಾಥಮೆಟಿಕಲ್ ಮತ್ತು ಸ್ಟ್ಯಾಟಿಸ್ಟಿಕಲ್ ಎಕನಾಮಿಕ್ಸ್ ಹೆಂಗಿರುತ್ತೆ ಮತ್ತು ಮ್ಯಾಥಮೆಟಿಕಲ್ ಎಕನಾಮಿಕ್ಸು, ಇದನ್ನು ಎರಡನ್ನೂ ಕೂಡ ಇಲ್ಲಿ ಸೇಮ್ ನೋಡಿ. ಮ್ಯಾಥಮೆಟಿಕಲ್ ಸ್ಟ್ಯಾಟಿಸ್ಟಿಕ್ಸು ಇದಕ್ಕೆ ಡಿಫ್ರೆನ್ಸ್ ಇದೆ. ಈಗ ಮೇನ್ ಇರೋದು ಯಾವುದು ಅಂದ್ರೆ ಎಕನಾಮೆಟ್ರಿಕ್ಸ್. ಈ ಎಕನಾಮೆಟ್ರಿಕ್ಸ್ ಅಂದರೆ ಆಗಲೇ ಹೇಳಿದ್ದೆ ನಾನು, ಏನು ಹೇಳುತ್ತೆ ಇದು? ಎಸ್, ಎಕನಾಮಿಕ್ಸ್ ಥಿಯರಿಯನ್ನು ಒಳಗೊಂಡಿರುತ್ತೆ, ಮ್ಯಾಥಮೆಟಿಕ್ಸ್ ಇರುತ್ತೆ, ಸ್ಟ್ಯಾಟಿಸ್ಟಿಕ್ಸ್ ಇರುತ್ತೆ. ಹಾಗಾಗಿ ಇದು ತೋರಿಸಿರುವಂಥ ಏರಿಯಾ ಇಲ್ಲಿದೆ. ಇಲ್ಲಿ ಮೂರು ಸಬ್ಜೆಕ್ಟ್ಗಳು ಕೂಡ್ತವೆ. ಹಾಗಾಗಿ ಈ ಒಂದು ಗುರುತು ಏನು ಹೇಳಿಕೊಡುತ್ತಂದ್ರೆ ಇದು ಎಕನಾಮೆಟ್ರಿಕ್ಸ್. ಸೊ ಇವಾಗ ಕನ್ಫರ್ಮೇಷನ್ ಸಿಕ್ತು ಅಂದ್ಕೊಳ್ತೀನಿ ನಾನು. ಸೊ ನಿಜವಾಗ್ಲೂ ಎಕನಾಮೆಟ್ರಿಕ್ಸ್ ಅಂದರೆ ಏನು, ಮ್ಯಾಥಮೆಟಿಕಲ್ ಎಕನಾಮಿಕ್ಸ್ ಅಂದರೆ ಏನು, ಸ್ಟ್ಯಾಟಿಸ್ಟಿಕಲ್ ಎಕನಾಮಿಕ್ಸ್ ಅಂದರೆ ಏನು, ಸೊ ಇಷ್ಟು ಕ್ಲಾರಿಫಿಕೇಷನ್ ಸಿಕ್ತು ಅಂತಂದರೆ ನಾವು ನೆಕ್ಸ್ಟ್ ಕೆಲವೊಂದು ಬೇಸಿಕ್ ಪಾಯಿಂಟ್ಸನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬೇಸಿಕ್ ಪಾಯಿಂಟ್ಸ್ ನಮಗೆ ಅರ್ಥ ಆಯಿತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಒಂದು ಬೇಸ್ ಸಿಗುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಡಿಫಿಕಲ್ಟ್ ಅನ್ನುವಂತಹ ಈ ಸಬ್ಜೆಕ್ಟ್ಗಳನ್ನು ಕಲಿಬೇಕಾತಂದ್ರೆ ನಮಗೆ ಬೇಸಿಕ್ ಭಾಳ ಇಂಪಾರ್ಟೆಂಟ್ ಆಗತ್ತೆ. ಭಾಳ ವಿದ್ಯಾರ್ಥಿಗಳಿಗೆ ಅಥವಾ ಭಾಳ ಜನಕ್ಕೆ ಆ್ಯಕ್ಚುಲಿ ನಮಗೆ ಏನು ಪಿ ಯು ಸ್ಟೂಡೆಂಟ್ಸ್ ಆಗಿರ್ಬೋದು, ಡಿಗ್ರಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಈವನ್ ಮಾಸ್ಟರ್ ಮುಗಿಸಿದವರು ಕೂಡ ಕೆಲವೊಂದು ಪ್ಲಸ್ ಮೈನಸ್ ಡಿವಿಯೇಷನ್ ಇವೆಲ್ಲ ಮಾಡಲಿಕ್ಕೆ ಭಾಳ ಡಿಫಿಕಲ್ಟ್ ಆಗ್ತಾ ಇರುತ್ತೆ ಕೆಲವರಿಗೆ. ಕೆಲವೊಂದು ಮ್ಯಾಥಮೆಟಿಕಲ್ ರೂಲ್ಸ್ ಇರ್ತವೆ, ಆ ರೂಲ್ಸ್ ಗೊತ್ತೇ ಇರಂಗಿಲ್ಲ ನಮಗೆ. ಅವುಗಳನ್ನ ಯಾವ್ದು ಪ್ಲಸ್ ಮಾ ಪ್ಲಸ್ ಮೊದಲಾಗಬೇಕಾ, ಮೈನಸ್ ಮೊದಲಾಗಬೇಕಾ, ಡಿವಿಯೇಷನ್ ಮೊದಲು ಮಾಡಬೇಕಾ, ಸೊ ಇದ್ರ ಬಗ್ಗೆನೇ ಕ್ಲಾರಿಫಿಕೇಷನ್ ಇರಂಗಿಲ್ಲ ನಮಗೆ ಬಹಳ ವಿದ್ಯಾರ್ಥಿಗಳಿಗೆ. ಇದೇ ದೊಡ್ಡ ಸಮಸ್ಯೆ. ಇವೆಲ್ಲ ಬೇಸಿಕ್ ಪಾಯಿಂಟ್ಸ್ ನಮ್ಗೆ ಕ್ಲಾರಿಟಿ ಇತ್ತಂದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಎಕನಾಮಿಕ್ಸ್ ಮತ್ತಷ್ಟು ಈಸಿ ಆಗುತ್ತೆ. ಸೊ ಅದನ್ನು ಮತ್ತೆ ನಾವು ಕ್ಲಾಸಸ್ಗಳಲ್ಲಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ. ಸೊ ಅಂಥವುಗಳ ಬಗ್ಗೆ ನಾವು ತಿಳ್ಕೊಂಡು ಅಂದರೆ ಒಂದು ಬೇಸಿಕ್ ಐಡಿಯಾ ಏನಾಗತ್ತಂದರೆ ನಮಗೆ ಅದ್ರ ಬಗ್ಗೆ ಸಿಗುತ್ತೆ. ಇದು ಕೆ ಸೆಟ್ ನೆಟ್ ಎಕ್ಸಾಮ್ಗೂ ಹೆಲ್ಪ್ ಇದೆ. ಆಮೇಲೆ ಪಿ ಯು ಅಥವಾ ಡಿಗ್ರಿ ಸ್ಟೂಡೆಂಟ್ಸ್ ಕಲಿತಿರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಇದೆ. ಆಮೇಲೆ ಇನ್ನೂ ಕೂಡ ಎಕನಾಮಿಕ್ಸ್ ರಿಲೇಟೆಡ್ ಏನು ಎಕ್ಸಾಮ್ಸ್ ಇರ್ತಾವಲ್ಲ, ಸೊ ಕೆಲವಕ್ಕೂ ಕೂಡ ಆಲ್ಮೋಸ್ಟ್ ಹೆಲ್ಪ್ ಆಗುವಂತಹ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳಾಗಿದ್ದಾವೆ. ಹಾಗಾಗಿ ನಾವು ಡಿಸ್ಕಷನ್ ಮಾಡೋದು ಇನ್ನು ಸಪ್ರೇಟಾಗಿ ಡಿಸ್ಕಷನ್ ಮಾಡ್ತೀವಿ. ಎಕನಾಮೆಟ್ರಿಕ್ಸನ್ನ ಸಪ್ರೇಟಾಗಿ ಡಿಸ್ಕಷನ್ ಮಾಡ್ತೀವಿ, ಸ್ಟ್ಯಾಟಿಸ್ಟಿಕ್ಸ್ ಏನು ಮ್ಯಾಥಮೆಟಿಕಲ್ ಎಕನಾಮಿಕ್ಸ್ ಸಪ್ರೇಟ್ ಡಿಸ್ಕಷನ್ ಮಾಡ್ತೀವಿ, ಆಮೇಲೆ ಸ್ಟ್ಯಾಟಿಸ್ಟಿಕಲ್ ಎಕನಾಮಿಕ್ಸನ್ನು ಸಪ್ರೇಟಾಗಿ ಡಿಸ್ಕಷನ್ ಮಾಡ್ತೀವಿ. ಆದರೆ ಈ ಒಂದು ಕ್ಲಾಸಲ್ಲಿ ನಾವು ಹೇಳಿದ್ದು ಓನ್ಲಿ ಈ ಮೂರು ಸಬ್ಜೆಕ್ಟು ಈ ರೀತಿಯಾದ ರಿಲೇಷನ್ಶಿಪ್ಪನ್ನು ಹೊಂದಿದಾವೆ. ಹೀಗಾಗಿ ಇವುಗಳನ್ನು ಒಟ್ಟಾರೆಯಾಗಿ ನಾವು ಈ ರೀತಿಯಾಗಿ ಅಂದ್ಕೊಂಡ್ರು ಕೂಡ ಅವುಗಳ ಅರ್ಥ ನಮಗೆ ಕ್ಲಿಯರಾಗಿ ಗೊತ್ತಾಗಬೇಕಾಯಿತು ಅಂತಂದ್ರೆ ಅವುಗಳನ್ನ ಸಪ್ರೇಟಾಗಿ ಸ್ಟಡಿ ಮಾಡಬೇಕಾಗತ್ತೆ.